ನಮಸ್ಕಾರ ರೀ ಎಲ್ಲರಿಗೂ. ಈ ದಿನದಾಗ ರೀ ಊಟ ಅಷ್ಟೊಂದು ರುಚಿ ಹತ್ತಿರಂಗಿಲ್ಲ ರೀ. ಅವಾಗ ಒಂದು ಭಾಳ ಸಿಂಪಲ್ಲಾಗಿ ಭಾಳ ಸರಳವಾಗಿ ಮಾಡ್ಕೊಳ್ಳುವಂತಹ ಈ ಹಸಿಗೊಜ್ಜು ಅಥವಾ ಕೈಗೊಜ್ಜು ಇದ್ರೆ ರೀ ಊಟದ ರುಚಿ ಇನ್ನಷ್ಟು ಜಾಸ್ತಿ ಆಗ್ತೈತಿ. ಅದನ್ನು ಹೆಂಗೆ ಮಾಡೋದು ಅಂತ ಹೇಳಿ ನಾವು ಇವತ್ತಿನ ವಿಡಿಯೋದಾಗ ತೋರ್ಸಕ್ಕೆ ರೆಡಿ ಇದೇವ್ರಿ. ನೋಡಕ್ಕೆ ನೀವು ರೆಡಿ ಇದ್ದೀರಿ ಅಂತ ಗೊತ್ತೈತಿ. ಅದಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಮಾಡಿಬಿಡಿ. ಅದಕ್ಕಿಂತ ಮೊದಲು ರೀ ಸ್ಟಾರ್ಟ್ ಮಾಡೋಣ. ಆದ್ರೆ ನಿಮಗೆ ಇನ್ನೂ ಎರಡು ರೆಸಿಪಿ ಇದಾವೆ ಇಲ್ಲಿ ತೋರ್ಸಾತದಿರಲ್ಲ ವಿಡಿಯೋದಾಗ. ಬದನೆಕಾಯಿ ಗೊಜ್ಜು ಹಂಗೆ ಹಸಿ ಉದ್ಕ ಇವೆರಡೂ ರೆಸಿಪಿ ನೀವು ನೋಡ್ಬೇಕು. ನಮ್ಮ ಚಾನಲ್ದಾಗ ಅದಾವು, ಭಾಳ ಬಾರಿ ಅದಾವೆ. ಅವು ನೋಡಿಲ್ಲ ಅಂತಂದ್ರೆ ಒಂದ್ಸಲಿ ನೋಡ್ಕೊಂಡು ಬಂದ್ಬಿಡ್ರಿ. ಹಂಗಾದ್ರೆ ಈ ಹಸಿ ಗೊಜ್ಜು ಹೆಂಗೆ ಮಾಡಿದ್ರಿ ಅಂತಂದ್ರೆ ಮೊದ್ಲಿಗೆ ಏನು ಮಾಡಪ್ಪ ಅಂತಂದ್ರೆ ಒಂದು ಬೌಲ್ದಾಗ ಸ್ವಲ್ಪ ಹುಣಸೆ ಹಣ್ಣನ್ನು ನೆನ್ಯಾಕ ಇಟ್ಬಿಡ್ನು, ನೀರು ಹಾಕಿ ನೆನ್ಯಾಕ ಇಟ್ಬಿಡ್ರಿ. ಹಂಗೆ ಒಂದು ಸಾಂದ ಫ್ಯಾನ್ನಾಗ ರೀ ಸ್ವಲ್ಪ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಜೀರಿಗೆ, ಹಂಗೆ ಅದ್ರ ಜೊತೆ ನೆಕ್ಸ್ಟ್ ಒಂದು 5-6 ಹಸಿಮೆಣ್ಸಿಕಾಯಿ, ಖಾರ ಸ್ವಲ್ಪ ಕಡಿಮೆ ಇರೋ ನೋಡ್ಕೊಂಡು ತೊಗೋಬೇಕಾಗತ್ತೆ ನೀವು. ಹಂಗೆ ಸ್ವಲ್ಪ ಕರಿಬೇವು, ಒಬ್ಬೊಬ್ಬರ ಹಂಗೆ ಹಸಿದು ಕುಟ್ಟಿ ಹಾಕ್ತಾರೆ, ಒಬ್ಬೊಬ್ಬರ ಹಿಂಗೆ ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ಟೇಸ್ಟ್ ಚಲೋ ಆಗ್ತೈತೆ ಅಂತ ಹೇಳಿ ಹಂಗೆ ಮಾಡ್ತಾರೆ. ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು. ಆಮೇಲೆ ಮೆಣ್ಸಿಕಾಯಿ ನೋಡ್ಬೋದು ನೀವು, ತುದಿ ತೆಗೆದು ನಾವು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ವಿ. ಹಂಗೆ ಆ ಹುಣಸೆ ಹಣ್ಣನ್ನು ಏನು ನೆನೆಯಾಕೆ ಇಟ್ಟಿದ್ದೇವ್ರಲ್ಲ ಅದು ಚಂದಂಗಿ ನಾವು ಇಲ್ಲಿ ಕಲಸ್ಕೊಂಡ ತೊಗೊಳತ್ತೀವಿ. ಮತ್ತು ರೀ ಆ ಹುರಿದಿದ್ದ ಮೆಣಸಿಕಾಯಿ ಮತ್ತು ಜೀರಿಗೆ ಕರಿಬೇವನ್ನ ಒಂದು ಖಾರ ಕಲ್ಲಾಗ ಹಾಕಿ ಅದ್ರ ಜೊತೆ ಸ್ವಲ್ಪ ಉಪ್ಪು ಹಾಕಿ ಕುಟ್ಟಾತದೀವು. ಅಂದ್ರೆ ಏನು ಮಾಡ್ಬೇಕ್ರಿ, ಪೂರ್ತಿ ಸಣ್ಣಗೆ ನಾವು ಏನು ಪೇಸ್ಟ್ ಮಾಡತ್ತಿಲ್ಲ ರೀ ಇಲ್ಲಿ ಮೆಣಸಿಕಾಯ್ದ, ಸ್ವಲ್ಪ ಅಗಳ್ಚಗಳಾಗಿ ದಮ್ ದಮ್ಮಂಗೆ ಉಳಿಯುವಂಗೆ ನಾವು ಅದನ್ನು ಅರ್ಧ ತಕ್ಕೊಂಡ್ಬಿಡ್ತೀವಿ, ಗೊತ್ತಾತ್ರಲ್ಲ. ಇದಾದ್ಮೇಲೆ ಅದನ್ನೇನು ಮಾಡ್ರಿ ಅಂತಂದ್ರೆ ಎಲ್ಲ ಒಂದು ಕಡೆ ತೆಗೆದ ಇಟ್ಕೊರಿ. ಅಂದ್ರೆ ಏನು ಮಾಡೋದ್ರಿ, ಈಗ ಒಂದು ಯಾಕಡೆ ನಾವು ಅದು ಎದ್ರಾಗ ಹಸಿ ಗೊಜ್ಜನ್ನು ಮಾಡ್ತಿದ್ದೀವಲ್ಲ ಅದ್ರಾಗ ಆ ಬೌಲ್ದಾಗ ಈ ಖಾರ ಹಾಕಿ ಅದ್ರ ಜೊತೆ ನೆಕ್ಸ್ಟ್ ಸಣ್ಣಗೆ ಕಟ್ ಮಾಡಿದ ಒಂದು ಅರ್ಧಕ್ಕಿಂತ ಕಡಿಮೆ ಅಷ್ಟೇ ಉಳ್ಳಾಗಡ್ಡಿ, ಅದ್ರ ಜೊತೆ ಸ್ವಲ್ಪ ಅರಿಶಿನ ಪುಡಿ, ನೆಕ್ಸ್ಟ್ ಏನ್ರಿ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದೆಲ್ಲ ಮಾಡಿ ಕೈಲೇನ ಕಲಸ್ಬೇಕಾಕೈತ್ರಿ. ಯಾಕೆ ಕೈಗೊಜ್ಜು ಅಂದೀವಿ ಅಂತಂದ್ರೆ ಎಲ್ಲ ಕೈಲೇ ಕಲಸಿರ್ತಿರ್ತಾರಲ್ಲ, ಅದಕ್ಕೆ ಕೈಗೊಜ್ಜು ಅಥವಾ ಹಸಿಗೊಜ್ಜು ಅಂದ್ರೆ ತಂಪಿರ್ತೈತಿ, ಅದಕ್ಕೆ ಹಸಿಗೊಜ್ಜು ನೋಡ್ಬೋದ್ರಿ ನೀವು. ಪೂರ್ತಿ ಎಲ್ಲ ಕಲಸಿದ ಮ್ಯಾಲ್ತ ಅದು ತುಂಬ ಏನು ಅಂದ್ರೆ ತುಂಬ ಅಲ್ರಿ, ತುದಿ ತೆಗೆದಿಟ್ಟಿದ್ದೀವಿ ನೋಡ್ರಿ ಮೆಣಸಿಕಾಯಿ, ಹಂಗೆ ಸಣ್ಣಂಗೆ ಕಟ್ ಮಾಡಿ ಅದನ್ನಟ್ಟು ಹಾಕ್ರಿ. ಹಂಗೆ ಸ್ವಲ್ಪ ಇಲ್ಲಿ ಟೊಮೆಟೊ, ಅದು ಭಾಳ ಇಲ್ರಿ, ಒಂದು ಅರ್ಧಕ್ಕಿಂತ ಕಡಿಮೆ ಟೊಮೆಟೊನ ಸಣ್ಣಂಗೆ ಕಟ್ ಮಾಡಿ ಹಾಕ್ರಿ. ಇಷ್ಟು ಮಿಕ್ಸ್ ಮಾಡಿಬಿಡ್ರಿ. ಆಮೇಲೆ ಹುಣಸೆ ಹಣ್ಣಿನ ರಸ ಏನಿತ್ತಿರಲ್ಲ ಅದನ್ನು ಸೋಸ್ಕೊಂಡು ನಾವು ತೆಗೆದ ಇಟ್ಟಿದ್ದೀವಿ, ಅದನ್ನು ತಂದ ಇಲ್ಲಿ ಹಾಕಬೇಕಾಕೈತಿ ನೀವು. ಇದಾದ್ಮೇಲೆ ಇದಕ್ಕೆ ಎಷ್ಟು ಬೇಕೋ ನೋಡಿ ಅಷ್ಟು ನೀರನ್ನು ನಾವು ಸೇರಿಸ್ಬೇಕ್ರಿ. ನೀರು ಸೇರಿಸಿದ ಮೇಲೆ ಸ್ವಲ್ಪ ಬೆಲ್ಲ ಇದ್ರಣ ಚಲೋ ಆಗ್ತೈತಿ. ಹುಣಸೆ ಹಣ್ಣು ಜೊತೆ ಬೆಲ್ಲ ಬೆರಿತಂದ್ರೆ ಭಾಳ ಮಸ್ತ್ ಆಗ್ತೈತಿ. ಆ ಬೆಲ್ಲನೂ ಸ್ವಲ್ಪ ಕರಗಸ್ರಿ ಅಂದ್ರೆ ಚಲೋ ಹಿಂಗೆ ಕೂಡಿಸಿದ್ರಿ ಅಂತಂದ್ರೆ ತಾನ ಕರಗ್ತೈತಿ. ಆಮೇಲೆ ನೋಡ್ಬೋದು ಇವಾಗ ಈಗ ಆಲ್ಮೋಸ್ಟ್ ರೆಡಿ ಐತಿ. ಇನ್ನು ಇದಕ್ಕೆ ಮತ್ತೊಮ್ಮೆ ಏನು ಮಾಡಪ್ಪ ಅಂತಂದ್ರೆ ಗಾರ್ನಿಷಿಂಗ್ ಅಂತ ಹೇಳಿ ಸ್ವಲ್ಪ ಹಸಿ ಉಳ್ಳಾಗಡ್ಡಿ ಅಥವಾ ಈರುಳ್ಳಿಯನ್ನು ಮ್ಯಾಲಕ್ಕೆ ಹಾಕ್ರಿ. ಹಾಕಿದ ಮ್ಯಾಲ್ತ ಒಮ್ಮೆ ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡಿ. ಇಷ್ಟು ಮಾಡಿದ್ರಿ ಅಂದ್ರೆ ಮುಗಿದು ಹೋತು. ಆದರೆ ಏನು ಮಾಡ್ಬೇಕ್ರಿ, ನೀವು ಮತ್ತೊಮ್ಮೆ ಅದನ್ನು ಟೇಸ್ಟ್ ಮಾಡಿ ನೋಡ್ಬೇಕ್ರಿ. ಬೆಲ್ಲ ಅದು ಕಡಿಮೆ ಬಿದ್ದಿತ್ತು ಅಂತಂದ್ರೆ ನೀವು ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕಿ ಅದನ್ನು ಮಿಕ್ಸ್ ಮಾಡಿ. ಈಗ ಏನೈತಿರಲ್ಲ ಇದಕ್ಕೆ ಭಾಳ ಅಂದ್ರೆ ಭಾಳ ಮಸ್ತಾಗಿ ಊಟದ ಜೊತೆ ಒಂದು ಈಟಿತ್ತಂದ್ರೆ ಭಾರಿ ಅನಿಸ್ತೈತೆ. ಅನ್ನದ ಜೊತೆ ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತೈತಿ. ನಿಮ್ಗೆ ಈಸಿ ರೆಸಿಪಿನ ಹೌದು. ಮನ್ಯಾಗ ಯಾವ್ದ್ರ ಕಾಯಿಪಲ್ಯ ಇರಲಿಲ್ಲ ಅಂತಂದ್ರೆ ಸಿಂಪಲ್ಲಾಗಿ ಈ ಒಂದು ಹಸಿಗೊಜ್ಜು ಅಥವಾ ಕೈಗೊಜ್ಜನ್ನು ನೀವು ಮಾಡ್ಕೋಬೋದು ರೀ. ಈಸಿ ಐತ್ರಿ, ಆಮೇಲೆ ಟೈಮ್ ಸೇವಿಂಗ್ನು ಐತ್ರಿ. ಒಂದು 5 ನಿಮಿಷನಾಗ ಪಟ ಪಟ್ ಅಂಥೇಳಿ ಮಾಡಿಬಿಡ್ಬೋದು ರೀ. ಹಾಗಾದ್ರೆ ತಪ್ಪಲಾರ್ದ ನೀವು ಟ್ರೈ ಮಾಡಿರಿ. ಟ್ರೈ ಮಾಡಿ ಮಧ್ಯಾಹ್ನ ಅನ್ನದ ಜೊತೆ ನೀವು ಟ್ರೈ ಮಾಡಿರಿ. ಏಕದಮ್ ಸಿಂಪಲ್ ಆಗಿರುವಂತಹ ಮಸ್ತ್ ಕಾಂಬಿನೇಷನ್ ಅಂಥೇಳಿ ನೀವು ಹೇಳ್ತೀರಿ. ಹಾಗಾದ್ರೆ ನೀವು ಟ್ರೈ ಮಾಡಿದ್ಮೇಲೆ ಹೆಂಗೆ ಬಂದಿತ್ತು ಅಂಥೇಳಿ ಕಮೆಂಟ್ನಾಗ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ನೆನಪಿರಲಿ, ಇದು Saviruchiya sobagu ಅನ್ನದಾತವು ಸುಖೀಭವ. ಧನ್ಯವಾದಗಳು, ನಮಸ್ಕಾರ.